ನಮಸ್ಕಾರ ಎಲ್ರಿಗೂ. ಈಗ ನಾನು ಬಂದಿದ್ದೀನಿ ಮಾವಿನ ತೋಟಕ್ಕೆ. ಇದು ಸರಾಸರಿ ಏನೂ ಇಲ್ಲ ಅಂದರೂ ಒಂದು ಅಗಲ ಒಂದು ಅರವತ್ತು ಮೀಟ್ರ್ ಇದೆ, ಹಾಗೆ ಉದ್ದ ನೂರು ಮೀಟ್ರ್ ಇದೆ. ಈ ಮಾವಿನ ತೋಟದಲ್ಲಿ ನಾವೀಗ ನೋಡೋದಾದರೆ ಸರಾಸರಿ ಏನೂ ಇಲ್ಲ ಅಂದರೂ ಈಗ ಇದರಲ್ಲಿ ಒಂದು ಎಂಬತ್ತರಿಂದ ತೊಂಬತ್ತು ಮರಗಳಿದ್ದಾವೆ ಈ ತೋಟದಲ್ಲಿ. ಅಂದರೆ ಇದು ಕಾಲೇಜ್ ಆಫ್ ಅಗ್ರಿಕಲ್ಚರ್ ಭೀಮರಾಯನಗುಡಿ, ಕೃಷಿ ಮಹಾವಿದ್ಯಾಲಯ ಭೀಮರಾಯನಗುಡಿ ಇಲ್ಲಿ N T B S Nrupatunga boys hostel, ಅಲ್ಲಿ ಹುಡುಗರ ಹಾಸ್ಟೆಲ್ ಬಾಜು ಇದು ಬೆಳೆಸಿರೋದು. ಇಲ್ಲಿ ನೀವು ನೋಡೋದಾದರೆ ಬೇರೆ ಬೇರೆ ಮರಗಳು, ಅಂದರೆ ಬೇರೆ ಬೇರೆ ತಳಿಯ ಮರಗಳು ನೀವು ಕಾಣ್ತೀರಾ. ಬೇಕಾದರೆ ಈಗ ಇಂಥ ಸಮಯದಲ್ಲಿ, ಈಗ ಏಪ್ರಿಲ್ ತಿಂಗಳಿನಲ್ಲಿ ಈಗ ಹಣ್ಣು ಹಣ್ಣು ಬಿಟ್ಟಾಗಿವೆ ಆಲ್ರೆಡಿ. ಆದರೆ ಕೆಲವೊಂದಿಷ್ಟು ಮರಗಳು ಆಲ್ರೆಡಿ ರೋಗ ಬಾಧೆಗಳಿಗೆ ಉಂಟಾಗಿದ್ದಾವೆ. ಆದರೆ ಇಲ್ಲಿ ನೋಡಬಹುದು ನೀವು, ಮಾವಿನಕಾಯಿಗೆ ಆಲ್ರೆಡಿ ಮಾಲ್ ಫಾರ್ಮೇಷನ್ ಆಗಿದೆ ನೋಡಿ. ಇಲ್ಲಿ ಕಿತ್ತಿದ್ರೆ ಹಾಗೆ ಬಂದ್ಬಿಡುತ್ತೆ ಇದು. ತದನಂತರ ಇದು ಬೇರೆ ಮಾವಿನಕಾಯಿಯ ತಳಿ. ಬೇಕಾದರೆ ನೀವು ಇಲ್ಲಿ ಬೇರೆ ಬೇರೆ ತರಹದ ತಳಿಗಳನ್ನು ಬೆಳೆಸಿದ್ದಾರೆ. ಇಲ್ಲಿ ನೀವು ನೋಡೋದಾದರೆ ಈಗ ಇಲ್ಲಿ ನೋಡಿ, ಇದು ಬೇರೆ ಥರದ ಮಾವಿನಕಾಯಿ ತಳಿ. ಇದು ಸ್ವಲ್ಪ ಉದ್ದವಾಗಿದೆ, ಆ್ಯಂಗುಲರ್ ಮತ್ತು ರೌಂಡ್ ಆಗಿದ್ದು. ಇದು ನೋಡಿದರೆ ನೀವು ಗೊಂಚಲಿನಲ್ಲಿ ನೋಡ್ಬೋದು, ಅವೆಲ್ಲವೂ ಒಂದೇ ಒಂದೇ ಇದರಲ್ಲಿ ಕಾಣ್ತಿದ್ದಾವೆ. ಎಲ್ಲವೂ ಬಿದ್ದು ಒಂದೊಂದೇ ಅಲ್ಲಷ್ಟೇ ಒಂದೆರಡು ಕಾಣ್ತಿದ್ದಾವೆ ಈ ಮರದಲ್ಲಿ. ಇದು ಬೇರೆ ತಳಿ, ಆದರೆ ಈ ತಳಿಯ ಹೆಸರು ಮಾತ್ರ ಸದ್ಯಕ್ಕೆ ನನಗೆ ಗೊತ್ತಿಲ್ಲ. ಆದರೆ ತಳಿಗಳ ಬಗ್ಗೆ ಇನ್ನೊಂದು ವಿಡಿಯೋವನ್ನು ಮಾಡಲಿಕ್ಕೆ ಇಷ್ಟಪಡ್ತೀನಿ ನಾನು. ಇಲ್ಲಿ ನೋಡೋದಾದರೆ ನೀವು ಗುಂಪಿನಲ್ಲಿದೆ. ಇವು ಸ್ವಲ್ಪ ಪೂರ್ತಿ ರೌಂಡ್ ಆಗಿದೆ, ಅಂದರೆ ಪೂರ್ತಿ ರೌಂಡ್ ಆಗಿದ್ದೆ. ಇದು ಭಾಳ ಉದ್ದ ಇದೆ ನೋಡಿ, ಇದು ಕಿತ್ತು ಬಂದಿತ್ತಲ್ಲ, ಇದು ಪೂರ್ತಿ ಉದ್ದಾಗಿದೆ, ಬಟ್ ಇದು ಸ್ವಲ್ಪ ರೌಂಡ್ ಆಗಿದೆ ನೋಡ್ಬೋದು. ಹಾಗೆ ಇಲ್ಲಿ ಬೇರೆ ಬೇರೆ ತರಹದ ಇದೆ ತಳಿಗಳಿದ್ದಾವೆ, ನೋಡೋಣ. ಹಾಗೆ ನೀವು ಇಲ್ಲಿ ನೋಡಿದರೆ ಇಲ್ಲಿ ನೋಡಿದರೆ ಇದು ಇದು ಬೇರೆ ಥರ ಇದೆ. ಇದು ಸ್ವಲ್ಪ ಉದ್ದ ಉದ್ದನೆ ಆಕಾರದಲ್ಲಿದ್ದು ದಪ್ಪ ಇಲ್ಲ, ಆದರೆ ಅಷ್ಟೇನು ದಪ್ಪ ಇಲ್ಲ ಈ ಮಾವಿನಕಾಯಿ ಗಿಡದ. ಇದನ್ನು ನೀವು ನೋಡಿದರೆ ಹಾಗೆ ನೀವು ನೋಡ್ಕೊತ ಹೋದರೆ ಇದು ಪೂರ್ತಿ ಒಂದು ತೊಂಬತ್ತು, ಇದು ಸರಾಸರಿ ಏನಿಲ್ಲ ಅಂದರೂ ಈ ಗಿಡದಲ್ಲಿ ನೋಡಿ, ಈ ಗಿಡದಲ್ಲಿ ಭಾಳಷ್ಟು ಹಣ್ಣುಗಳು ಬಿಟ್ಟಿದ್ದಾವೆ. ಈ ಗಿಡದಲ್ಲಿ ನೀವು ನೋಡೋದಾದರೆ ಇಲ್ಲಿ ಅದೇ ಹಣ್ಣು ಅದೇ ಅಳತೆಯಲ್ಲಿ, ಬಟ್ ಸ್ವಲ್ಪ ಚಿಕ್ಕದಾಗಿದ್ದಾವೆ, ಸ್ವಲ್ಪ ಚಿಕ್ಕದಾಗಿ ಇದರಾಗಿ ಕಾಣ್ತಿದ್ದಾವೆ. ಇಲ್ಲಿ ನೋಡಿ, ಇಲ್ಲಿ ನೋಡಿ ಈ ಹಣ್ಣುಗಳು ಇವೆಲ್ಲ ಕಾಲೇಜ್ ವತಿಯಿಂದ ಅವರೇ ಟೆಂಡರ್ ಕೊಟ್ಟಿರ್ತಾರೆ. ಈ ಹಣ್ಣುಗಳು ಬಂದಿರೋ ಹಣ್ಣುಗಳನ್ನು ತೆಗೆದುಕೊಂಡು ಮಾರುಕಟ್ಟೆಯಲ್ಲಿ ಮಾರ್ತಾರೆ. ಆದರೆ ಏನಾಗುತ್ತಂದರೆ ಈ ಇಲ್ಲಿ ಅಷ್ಟೇನಿಲ್ಲ, ಬಟ್ ನಾವು ಒಂದು ಸಲ ಎ ಆರ್ ಎಸ್ಗೆ ಹೋಗಿ ಭೇಟಿ ನೀಡಿದಾಗ ವಿಡಿಯೋ ಮಾಡ್ತೀನಿ, ಆವಾಗ ನಿಮಗೆ ತೋರಿಸ್ಕೊಡ್ತೀನಿ. ಇಲ್ಲೊಂದು ಯಾವುದೋ ರೋಗ ಹತ್ತಿದೆ. ಈ ರೋಗದ ಹೆಸರು ಅಷ್ಟೇನು ಗೊತ್ತಿಲ್ಲ. ಮ್ಯಾಂಗೋ ಮಾಲ್ಫಾರ್ಮೇಷನ್ ಆಗಿದೆ ನೋಡಿ ಇಲ್ಲಿ. ಇದು ಮ್ಯಾಂಗೋ ಮಾಲ್ಫಾರ್ಮೇಷನ್. ಇದರ ಬಗ್ಗೆ ನಾನು ಒಂದು ವಿಡಿಯೋನ ಮಾಡೇ ಮಾಡ್ತೀನಿ, ಕನ್ನಡದಲ್ಲಿ ಕನ್ನಡದಲ್ಲೇ ಮಾಡ್ತೀನಿ. ಈ ಸದ್ಯಕ್ಕೆ ನೋಡಿ, ಇದು may be mango mal mango malformation ಇದೆ ನೋಡಿ. ಬಿಳಿ ಬಿಳಿಯಾದ ಇದು ಪೌಡ್ರಿ ಮಿಲ್ಡ್ಯೂ ಥರ ಇದಾಗಿದ್ದಾವೆ. ಎಲ್ಲ ಹೂವುಗಳು ಎಲ್ಲ ಮಾಲ್ಫಾರ್ಮ್ಡ್ ಆಗಿದ್ದಾವೆ, ಎಲ್ಲ ಹೂಗಳು ಇದಾಗಿದ್ದಾವೆ. ಇದ್ರ ಬಗ್ಗೆ ಒಂದು ವಿಡಿಯೋನ ಮಾಡ್ತೀನಿ ನಾನು, ನಿಮಗೆ ಲೈವ್ ಆಗಿ ಇದನ್ನು ತೋರಿಸ್ತೀನಿ ಅಂತ ವಿಡಿಯೋ ಮಾಡೋ ಮುಂದೆ. ಹಾಗೆ ನೀವು ಮತ್ತೆ ನೋಡ್ಕೊತ ಹೋದರೆ ಇಲ್ಲಿ ಗಿಡಗಳು ಎಲ್ಲ, ಇದಕ್ಕೆ ಯಾವ ನೀರಿನ ಸಪ್ಲೈ ಅಂತೂ ಇಲ್ಲಿ ಮಾಡಿಲ್ಲ. ಆದರೆ ನೀವು ಹಾಗೆ ನೋಡ್ಕೋತಾ ಹೋದರೆ ಬೇರೆ ಬೇರೆ ತಳಿಗಳಿದ್ದಾವೆ, ಹಾಗೇನಿಲ್ಲ. ಇದು ಸ್ಪೇಸಿಂಗ್ ನೋಡಿ, ಸ್ಪೇಸಿಂಗ್ ಮೇಲೆ ಭಾಳಷ್ಟು ಡಿಪೆಂಡ್ ಆಗುತ್ತೆ. ಐದರಿಂದ ಐದು ಮೀಟರ್ ಒಂದೊಂದು ಗಿಡಕ್ಕೆ ಅಂತರವನ್ನು ಬೆಳೆಸ್ತಾರೆ ಇಲ್ಲಿ. ಮತ್ತು ಒಂದು ಸಾಲಿನಿಂದ ಇನ್ನೊಂದು ಸಾಲಿಗೆ ಹತ್ತು ಮೀಟರ್ ಆದ ಅಂತರವನ್ನು ಬೆಳೆಸ್ತಾರೆ. ನೀವು ಇಲ್ಲಿ ನೋಡ್ಬೋದು ಇದನ್ನು, ಈ ಗಿಡಗಳನ್ನು. ಸರಿ ಸುಮಾರು ಏನೂ ಇಲ್ಲ ಅಂದರೆ ಇದರಲ್ಲಿ ಒಂದು ತೊಂಬತ್ತು, ಎಂಬತ್ತರಿಂದ ತೊಂಬತ್ತು ಗಿಡಗಳಿದ್ದಾವೆ. ಇದು ಮ್ಯಾಂಗೋ, ನಮ್ಮ ಇಲ್ಲಿ ಬಾಜು ಇರೋ ಮ್ಯಾಂಗೋ ತೋಟದ ಬಗ್ಗೆ ನಿಮಗೆ ಅದರ ಬಗ್ಗೆ ಒಂದು ವಿಡಿಯೋನ ಮಾಡ್ತೀನಿ ನಾನು. ಈ ಮ್ಯಾಂಗೋ ಬೇಸಾಯ ಪದ್ಧತಿ ಮತ್ತು ಹಾಗೆ ಆ ರೋಗ ಮ್ಯಾಂಗೋ ಮಾಲ್ಫಾರ್ಮೇಷನ್ ರೋಗ ಮತ್ತು ಅಲ್ಲಿ ಬರುವಂಥ ಕರ್ಲ್ ಲೀವ್ಸ್ಗಳು ಕೂಡ ಇಲ್ಲಿ ನೋಡಿ, ಎಲೆಗಳು ಭಾಳಷ್ಟು ಇವಾಗಿದ್ದಾವೆ, ಒಣಗಿದ್ದಾವೆ, ಮುದುಡಾಗಿದ್ದಾವೆ. ನೀವು ಇದನ್ನು ನೋಡ್ಬೋದು. ಇದ್ರ ಬಗ್ಗೆ ಒಂದು ವಿಡಿಯೋ ಮಾಡ್ತೀನಿ, ಕಾಣ್ತಿದೆ ಅನ್ಕೊತೀನಿ.
ನೆಕ್ಸ್ಟ್ ವಿಡಿಯೋದಲ್ಲಿ ಮ್ಯಾಂಗೋ ಮಾಲ್ಫಾರ್ಮೇಷನ್ ಮತ್ತು ಬೇರೆ ಬೇರೆ ತಳಿಗಳ ಬಗ್ಗೆ ಇನ್ನೊಂದು ಸಪ್ರೇಟಾಗಿ ವಿಡಿಯೋಗಳನ್ನು ಮಾಡ್ತೀನಿ. ಮತ್ತು ಈಗ ಮ್ಯಾಂಗೋದಲ್ಲಿ ಅಂದರೆ ಈಗ ಮಾವಿನಕಾಯಿ ಹಣ್ಣಿನಲ್ಲಿ ಬರುವಂಥ ರೋಗಗಳಿಗೆ ಮತ್ತು ಕೀಟ ಬಾಧೆಗಳಿಗೆ ಅಂತ ಸಪ್ರೇಟ್ ಬೇರೆ ಬೇರೆ ಆದ ವಿಡಿಯೋಗಳನ್ನು ಸಹ ಮಾಡ್ತೀನಿ. ಇಂತಹ ಮತ್ತು ಬೇರೆ ಬೇರೆ ವಿಡಿಯೋಗಳನ್ನು ನೋಡಲಿಕ್ಕೆ ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.
ಲೈಕ್ ಮಾಡಿ ಮತ್ತು ಹಾಗೆಯೇ ಈ ವಿಡಿಯೋಗಳ ಬಗ್ಗೆ ಅಪ್ಡೇಟ್ಸ್ ಮುಂದೆ ಬೇಕು ಅಪ್ಡೇಟ್ಸ್ಗಳು ಏನಾದರೂ ಬೇಕಾಗಿದ್ದರೆ ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.